UK ನ್ಯೂಸ್ಗೆ ಸ್ವಾಗತ. ನಾನು MPM Shivaprakash. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದಲ್ಲಿ ಸಂತೋಷ್ ಜೈನ್ರವರ ತಂದೆಯವರಾದ ದಿವಂಗತ ಜೈನರ ನಾಗರಾಜ್ರವರ ಎರಡನೇ ವರ್ಷದ ಪುಣ್ಯಸ್ಮರಣೆಯ ಕಾರ್ಯಕ್ರಮದ ಪ್ರಯುಕ್ತ ಪಟ್ಟಣದ ರಾಮಸ್ವಾಮಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಬೆಂಗಳೂರಿನ ಖ್ಯಾತ ಹೃದ್ರೋಗ ತಜ್ಞರಾದ ಡಾಕ್ಟರ್ ಮಹಾಂತೇಶ್ ಚರಂತಿಮಠರವರು ಸಸಿಗೆ ನೀರೆರೆಯುವ ಮೂಲಕ ಚಾಲನೆ ನೀಡಿ ಮಾತನಾಡಿ, ಆರೋಗ್ಯದ ಬಗ್ಗೆ ಮುಂಚಿತವಾಗಿ ತಪಾಸಣೆ ಮಾಡಿಸಿಕೊಂಡು ಜಾಗೃತ ವಹಿಸಿ, ಒತ್ತಡದ ಜಗತ್ತಿನಲ್ಲಿ ಎಷ್ಟು ಜಾಗರೂಕತೆಯಿಂದ ಇದ್ದರೂ ಕಡಿಮೆ, ನಿರ್ಲಕ್ಷ್ಯ ವಹಿಸಬೇಡಿ ಎಂದರು. ಜೀವನ ಶೈಲಿಯನ್ನು ಬದಲಾವಣೆ ಮಾಡಿಕೊಂಡು ಒತ್ತಡವನ್ನು ಕಡಿಮೆ ಮಾಡಿಕೊಂಡು ಬದುಕನ್ನು ಸಾಗಿಸಬೇಕಾಗಿದೆ ಎಂದರು. ಶಾಸಕ ಕೃಷ್ಣನಾಯ್ಕ ಅವರು ಮಾತನಾಡಿ, ನಗರ ಪಟ್ಟಣಗಳ ಆಸ್ಪತ್ರೆಗಳಲ್ಲಿ ತಪಾಸಣೆ ಮಾಡಿಸಿಕೊಳ್ಳಲು ಬಹಳಷ್ಟು ಹಣವನ್ನು ಖರ್ಚು ಮಾಡುವ ಪರಿಸ್ಥಿತಿ ಇದೆ. ಇಂತಹ ಸಂದರ್ಭದಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿರುವುದು ಅತ್ಯಂತ ಶ್ಲಾಘನೀಯ ವಿಷಯ. ಶಿಬಿರದ ಸದುಪಯೋಗವನ್ನು ಸಾರ್ವಜನಿಕರೆಲ್ಲರೂ ಪಡೆದುಕೊಳ್ಳಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ದಾವಣಗೆರೆಯ ಖ್ಯಾತ ವೈದ್ಯರಾದ ಡಾಕ್ಟರ್ ಸುಭಾಷ್ ಚಂದ್ರ, ರಂಗಭಾರತಿಯ ಕಾರ್ಯಾಧ್ಯಕ್ಷರಾದ ಶ್ರೀಮತಿ MP Suma Vijay, IMA ಅಧ್ಯಕ್ಷರಾದ ಡಾಕ್ಟರ್ HM Veeresh, ಹಿರಿಯ ವೈದ್ಯರಾದ doctor Dharmanna, doctor Rakeshaiah Ramaswamy, doctor Satish, doctor Rekha, ಬೆಂಗಳೂರಿನ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯ ಡಾಕ್ಟರ್ ಗಗನ್, ಡಾಕ್ಟರ್ ಅಭಿನವ, ಶಿವಮೊಗ್ಗ ಶಂಕರಕಣೆ ಆಸ್ಪತ್ರೆಯ ಡಾಕ್ಟರ್ ಅರುಣ್, ದಿಗಂಬರ ಜೈನ ಸಮಾಜದ ಅಧ್ಯಕ್ಷರಾದ ಪ್ರಶಾಂತ್, ಉಪಾಧ್ಯಕ್ಷರಾದ ವಿಜಯಕುಮಾರ್ ಜೈನ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಜಿಲ್ಲಾ ನಿರ್ದೇಶಕರಾದ ಸತೀಶ್ ಶೆಟ್ಟಿ, ಮುಖಂಡರಾದ ವಾರದ ಗೌಸ್ಮೋದ್ದೀನ್ ಅವರು ಉಪಸ್ಥಿತರಿದ್ದರು. ಹೃದ್ರೋಗ, ಮಧುಮೇಹ, ರಕ್ತದೊತ್ತಡ, ಕಣ್ಣು, ಗಂಟಲು, ಮೂಗು, ನರರೋಗ, ಸ್ತ್ರೀರೋಗ ಸೇರಿದಂತೆ ಶಿಬಿರದಲ್ಲಿ 448ಕ್ಕೂ ಹೆಚ್ಚು ಜನರು ತಪಾಸಣೆಯನ್ನು ಮಾಡಲಾಯಿತು. ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಯೋಜನಾಧಿಕಾರಿ ಸುಬ್ರಹ್ಮಣ್ಯಂ ಅವರು ಸ್ವಾಗತಿಸಿದರು.
ಮತ್ತು ವಿಶೇಷವಾಗಿ ಒಂದು ಹೃದ್ರೋಗದ ಬಗ್ಗೆ ಈಗ ನಾ ಹೇಳಿದೆ, ಸುಮಾರು ಜನ ನಾನು ನೋಡ್ತಾ ಇರ್ತೇನೆ, ಫೇಸ್ಬುಕ್ ಆಗಿರ್ಬೋದು, ಇಲ್ಲಿ ಸರ್ಕಲ್ ಯಾವ್ದಾದ್ರು ಒಂದು ಫೋಟೋ ಇದೆ.
ಸಂತೋಷ್ ಜೈನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. PM ಕೊಟ್ರಸ್ವಾಮಿ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಸೊ ಆ ಥರ ಒಂದು ಪರಿಸ್ಥಿತಿ ಇದ್ದಾಗ ನಮ್ಮನ್ನು ನಾವೇ ಒಂದಷ್ಟು ಪರೀಕ್ಷೆಗೆ ಒಳಪಡಿಸ್ಕೊಳ್ಬೇಕು. ನಮ್ಮನ್ನು ನಾವೇ ಕಾಯಿಲೆ ಇರಲಿ ಬಿಡಲಿ, ಮುಂಚಿತವಾಗಿ ನಾವು ತಿಳಿದುಕೊಳ್ಳೋದು ಭಾಳ ಉತ್ತಮ. ಅದು BP ಇರಲಿ, ಶುಗರ್ ಇರಲಿ, ನಾವು ಹೇಗೆ ಕಾರು ಬೈಕ್ ಸರ್ವಿಸ್ ಕೊಡ್ತೀವಲ್ಲ, ಹಾಗೆ ನಮ್ಮನ್ನು ನಾವೇ ಪರೀಕ್ಷೆಗೆ ಒಳಪಡಿಸ್ಕೊಂಡು ನಮ್ಮಲ್ಲಿ ಏನಾದರೂ ನ್ಯೂನತೆಗಳಿದ್ರೆ ಅದನ್ನು ಸರಿಪಡಿಸ್ಕೊಂಡು ಮುಂದೆ ಆಗುವಂಥ ಅನಾಹುತಗಳನ್ನು ನಾವು ತಪ್ಪಿಸ್ಕೊಳ್ಬೇಕಾಗ್ತದೆ. ಆಮೇಲೆ ವಿಶೇಷವಾಗಿ ಎದೆ ನೋವು ಬಂದವರು, ಆಯಾಸ, ಸುಸ್ತು, ಬೆವರು, ಬೆನ್ನು ಅಥವಾ ಈ ಜಾ ಪೇನ್ ಅಂದರೆ ಗಂಟಲು ನೋವು, ಸುಸ್ತು, ಬೆವರು, ಯಾಕೋ ನಡೆಯೋಕ್ಕಾಗ್ತಾ ಇಲ್ಲ, ಸಮಾಜ ಟ್ರಸ್ಟ್ ಮತ್ತು ಹಾಗೆ ರಂಗಭಾರತಿ ಎಲ್ಲ ಪದಾಧಿಕಾರಿಗಳಿದ್ದಾರೆ. ಮಂಜುನಾಥ್, ಪ್ರೊಫೆಸರ್ ಸ್ವಾಮಿ ಅವರು, ಹನುಮಂತು, ಹಾಗೆ ಕೂಡ ಸಂತೋಷ್ ಜೈನ್ ಅವರು. ಈ ಒಂದು ಆರೋಗ್ಯ ಮೇಳದಲ್ಲಿ ನಾವು ಅನೇಕ ಸೌಲಭ್ಯಗಳನ್ನು, ಇದು ವಿಶೇಷವಾಗಿ ಅದರ ರೂವಾರಿ ಸಂತೋಷ್ ಜೈನ್ ಅಂತ ಹೇಳ್ಬೋದು. ನಾವು ಸುಮಾರು ಎನ್.ಪಿ. ಪ್ರಕಾಶ್ ಅವರ ಹಾದಿ ಕೊಟ್ಟಂತ ಏನು ಹಾದಿಯಲ್ಲಿ ಸಂದರ್ಭದಲ್ಲಿ ಅವರೇನು ಪ್ರಪ್ರಥಮವಾಗಿ ನಾನು ವೈಯಕ್ತಿಕವಾಗಿ 1998ರಲ್ಲಿ ಇಲ್ಲಿ ಪ್ರಥಮ ಒಂದು ಆರೋಗ್ಯ ಮೇಳ ಹಮ್ಮಿಕೊಂಡಿದ್ವಿ GBR ಕಾಲೇಜಲ್ಲಿ. ಅದು ನಿರಂತರವಾಗಿ ನಡೀತಾ ಇತ್ತು. ಬಟ್ ಕೋವಿಡ್ ಸಮಯದಲ್ಲಿ ಅದು ಸ್ವಲ್ಪ ಏರ್ಪೇರಾಗಿ ಬಹುಶಃ ಮತ್ತೆ ಅದನ್ನು ಒಂದು ಕನೆಕ್ಟ್ ಮಾಡುವ ನಿಟ್ಟಿನಲ್ಲಿ ಸಂತೋಷ್ ಜೈನವರು ಒಂದು ಇದು ಮಾಡಿದರು, ಮಾಡೋಣ ಅಂತ ಹೇಳಿ ಒಂದು ಉತ್ತೇಜನ ಕೊಟ್ಟರು. ಹೀಗಾಗಿ ಅನೇಕ ತಜ್ಞ ವೈದ್ಯರು, ವಿಶೇಷವಾಗಿ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯ ತಜ್ಞ ವೈದ್ಯರು ಮತ್ತು ಅವರ ಟೀಮ್ ಬಂದಿದೆ. ಹಾಗೆ ಕೂಡ ನಮ್ಮ ತಥಾಗತ್ ಹಾರ್ಟ್ ಆಸ್ಪತ್ರೆ ಬೆಂಗಳೂರು, ಅಲ್ಲಿಂದ ತಜ್ಞ ಟೀಮ್ ಅಂದರೆ ಎಲ್ಲರೂ ಎಕ್ಸ್ಪರ್ಟ್ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಬಂದಿದ್ದಾರೆ. ಹಾಗೆ ಕೂಡ ಶಿವಮೊಗ್ಗ ಒಂದು ಇದರಿಂದ ಒಂದು ಕಣ್ಣಿನ ಆಸ್ಪತ್ರೆಯವರು ಬಂದಿದ್ದಾರೆ. ಹಾಗೆ ಕೂಡ ಧರ್ಮಸ್ಥಳದ ಎಲ್ಲ ಪದಾಧಿಕಾರಿಗಳು ತಮ್ಮನ್ನು ತಾವೇ ತೊಡಗಿಸಿಕೊಂಡಿದ್ದಾರೆ. ಜೈನ್ ಸಮಾಜದವರು ಕೂಡ ಎಲ್ಲ ಇದ್ದಾರೆ. ಹಾಗೆ ಕೂಡ ನಮ್ಮ ರಾಕೇಶ್ ಅವರು ತಮ್ಮ ಸ್ಥಳವನ್ನು ನಮಗೆ ಇದನ್ನ ಈ ಆರೋಗ್ಯ ಮೇಳವನ್ನು, ಶಿಬಿರವನ್ನು ನಡೆಸಲು
ಸಂತೋಷ ಆಯಿತು, ಬಹಳ ಖುಷಿ ಕೂಡ ಆಯಿತು. ಇದೆಲ್ಲ ನಮ್ಮ ಸೌಭಾಗ್ಯ. ಇವತ್ತು ಬೆಂಗಳೂರಲ್ಲಿ ಮತ್ತು ದಾವಣಗೆರೆಯಲ್ಲಿ ಡಾಕ್ಟರ್ಗಳ ಅಪಾಯಿಂಟ್ಮೆಂಟ್ ಸಿಗ್ಬೇಕಂದ್ರೆ ಕಷ್ಟ ಇದೆ. ಇವತ್ತು ಉಚಿತವಾಗಿ ಒಂದು ನಮ್ಮ ಅಳಿಯ ಮತ್ತು ಈ ಊರಿನ ಮಗ ಇವತ್ತು ಸೇವೆಗಂತಲೇ ಬಂದಿರೋದು ನಮ್ಮೆಲ್ಲರ ಇದು ಒಂದು ಸೌಭಾಗ್ಯ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಮತ್ತು ಈ ಉಚಿತ ಆರೋಗ್ಯ ಸೇವಾದ ಏನದು ಈ ಪ್ರಯೋಜನವನ್ನು ಎಲ್ಲರೂ ಪಡ್ಕೊಳ್ಳಿ ಮತ್ತು ಒಳ್ಳೆಯ ರೀತಿಯಿಂದ ಈ.